ಶ್ರೀರಾಮಚಂದ್ರ ಮುಸ್ಲಿಂ ವಿರೋಧಿ ಅಲ್ಲ, ಮುಸಲ್ಮಾನರು ಶ್ರೀರಾಮನ ವಿರೋಧಿಗಳಲ್ಲ. ಯಾಕೆ ಚರ್ಚೆ, ವಿಮರ್ಶೆಗಳು, ವಿಚಾರಗಳು, ಎಷ್ಟು ಕಾಂಟ್ರವರ್ಸಿ, ವಿರೋಧ ಪ್ರತಿಕ್ರಿಯೆಗಳು, ಏನೇನೋ ಹೆಗ್ಗು ಜಗ್ಗಾಟ ಮಾಡಾಕತ್ತೀರಿ. ಆದ್ರೆ ಇವತ್ತು ಭವ್ಯ ರಾಮ ಮಂದಿರ ಭಾರತದಾಗ ಆಗಾಕತ್ತೈತೆ ಅಂದ್ರೆ ಯಾರಿಗೆ ಸಂತೋಷ ಇಲ್ರಿ? ಯಾರ ಅಸಂತೋಷ ಮಾಡಾಕತ್ತಾರಂತೇಳಿ ನೀವು ಅವ್ರನ್ನ ಹೀಯಾಳಸಾಕತ್ತೀರಿ. ಪ್ರೀತಿಯಿಂದ ಅವರನ್ನು ವೇದಿಕೆ ಕರೀರಿ, ಅವರಿಗೆ ಆಮಂತ್ರಣ ಕೊಡ್ರಿ. ಪ್ರೀತಿಯಿಂದ ವೇದಿಕೆ ಹತ್ತಿ ಹರ್ಷೋದ್ಧಾರಗಳಿಂದ ಚಪ್ಪಾಳೆ ಮುಖಾಂತರ ಇವತ್ತು ಭವ್ಯ ರಾಮ ಮಂದಿರಕ್ಕೆ ಒಂದು ಹಸಿರು ನಿಶಾನೆ ತೋರಿಸುವಂಥ ಸರ್ವ ಜಾತಿ ಧರ್ಮದವರು ಇವತ್ತು ರಾಮ ಮಂದಿರ ಇವತ್ತು ಕಟ್ಟಾಕತ್ತಾರಂದ್ರೆ ಎಷ್ಟೊಂದು ಖುಷಿ ಪಡಾಕತ್ತಾರ. ರಾಮ ಮಂದಿರ ನೂರಾರು ವರ್ಷಗಳ ಇತಿಹಾಸ. ಆ ಇತಿಹಾಸವನ್ನು ಮರುಕಳಿಸಿ ಅದೇ ಸ್ಥಳದಲ್ಲಿ ಇವತ್ತು ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಆಗಾಕತ್ತೈತೆ ಅಂದ್ರೆ ಭಾರತ ದೇಶದ ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಖುಷಿ ಅಲ್ರಿ, ವಿಶ್ವದ ಸಾವಿರ ಕೋಟಿ ಜನಸಂಖ್ಯೆಗೆ ಇವತ್ತು ಖುಷಿ ಆಗಾಕತ್ತೈತಿ. ಎಲ್ಲರೂ ಅಯೋಧ್ಯೆಯತ್ತ ಪ್ರಯಾಣ ಮಾಡಾಕತ್ತಾರ. ಅಯೋಧ್ಯೆಯಲ್ಲಿ ಸಕಲ ಸೌಲಭ್ಯಗಳಿಂದ ನಾಳೆ ಲೋಕಾರ್ಪಣೆಗೊಳ್ಳುವುದು, ಇಡೀ ವಿಶ್ವ ನೋಡುವುದು, ಎಷ್ಟೋ ಜನ ಅದನ್ನು ತಮ್ಮ ಲೈವ್ ಮುಖಾಂತರ ತೋರ್ಸಾಕತ್ತಾರ. ಯಾರಿಗೆ ಹೋಗಲಿಕ್ಕೆ ಆಗಲಿಲ್ಲದರೂ ಸಹಿತ ಮನೆಯಲ್ಲಿ ಕೂತ್ಕೊಂಡು ಸಮಾಧಾನದಿಂದ ನೋಡಿ ಆ ರಾಮ ಜಪ ಮಾಡಿ ಅವನಿಗೆ ಒಂದು ಆಶೀರ್ವಾದ ನಾವು ತಗೋಬೇಕಲ್ರಿ ಶ್ರೀರಾಮಚಂದ್ರಂದು. ಶ್ರೀರಾಮಚಂದ್ರ ಅವನೂ ಒಬ್ಬ ನಮ್ಮಂಥ ಮನುಷ್ಯ, ಆದರೆ ಆದರ್ಶ ತತ್ವ ಸಿದ್ಧಾಂತದೊಂದಿಗೆ ನಡೆದು ಬಂದು ಇವತ್ತು ಎಂತಿಂಥ ದೊಡ್ಡ ದೊಡ್ಡ ರಾಮನನ ಭಕ್ತರು ಇವತ್ತು ಜಗತ್ತಿನಾದ್ಯಂತ ತಿರುಗಾಡಿದರು. ಅನ್ನ ಬಸವಣ್ಣನವರು ಏನು ಹೇಳಿದರು, ಶ್ರೀರಾಮಚಂದ್ರ ಏನು ಹೇಳಿದರು, ಪ್ರವಾದಿ ಮೊಹಮ್ಮದ ಪೈಗಂಬರರು ಏನು ಹೇಳಿದರು, ಬುದ್ಧ ಏನು ಹೇಳಿದ, ಅಂಬೇಡ್ಕರ್ ಸಾಹೇಬರು ಏನು ಹೇಳಿದರು, ಆ ತತ್ವ ಸಿದ್ಧಾಂತದಂತೆ ಇವತ್ತು ನಾವು ನಡೆಯಬೇಕು. ಇವತ್ತು ಆ ತತ್ವ ಸಿದ್ಧಾಂತ ನಡೆದರೆ ಮಾತ್ರ ರಾಮನ ಪ್ರೀತಿ ಪ್ರಶಂಸೆಗೆ ನಾವು ಪಾತ್ರರಾಗ್ತೀವಿ. ಇವತ್ತು ರಾಮ ಮಂದಿರ ಇವತ್ತು ದೇಶಾದ್ಯಂತ ಅತಿ ಸಡಗರ ವಿಜೃಂಭಣೆಯಿಂದ ಮನೆ ಮನೆಯಲ್ಲಿ ಪೂಜೆ ಪುನಸ್ಕಾರದೊಂದಿಗೆ ಎಷ್ಟೊಂದು ಖುಷಿಯಿಂದ ಮಾಡಕತ್ತೀರಿ. ಅದಕ್ಕೆ ಭಾರತಕ್ಕೆ ಶಾಂತಿ ನೆಮ್ಮದಿ ಸಿಗಬೇಕು. ಭಾರತದ ಸರ್ವ ಜಾತಿ ಜನಾಂಗದವರು ಯಾವುದೇ ವಿಷ ಬೀಜ ಬಿತ್ತಲ್ಲದೆ ಸರ್ವ ಜಾತಿ ಜನಾಂಗದವರು ಸಂತೋಷದಿಂದ ಭಾವನಾತ್ಮಕ ಸಂಬಂಧದಿಂದ ಭಾವೈಕ್ಯತೆ ಸಂಕೇತ ಸಾರುವಂಥ ಈ ಭಾರತ ಜಗತ್ತಿನಾಗಿ ಎಲ್ಲಿ ಸಿಗುವುದಿಲ್ಲ. ಇಂಥ ಭಾರತದಲ್ಲಿ ನಾವು ಹುಟ್ಟಿದ್ದು ಪುಣ್ಯವಂತರು. ಈ ಭಾರತ ದೇಶದಲ್ಲಿ ಸರ್ವ ಜಾತಿ ಜನಾಂಗಗಳ ಪಠಣಗಳ ಆಗ್ತಾವ. ಹಿಂದೂಗಳು ಮಹಾಭಾರತ ಭಗವದ್ಗೀತೆ ಪಠಣ ಮಾಡ್ತಾರ, ಮುಸಲ್ಮಾನರು ಕುರಾನ ಪಠಣ ಮಾಡ್ತಾರ, ಕ್ರೈಸ್ತರು ಬೈಬಲ್ ಪಠಣ ಮಾಡ್ತಾರ, ಗುರುನಾನಕರು ಗ್ರಂಥ ಸಾ ಸಾಹೇಬ್ ಆ ಗ್ರಂಥಗಳನ್ನು ಇವತ್ತು ಪಠಣ ಮಾಡ್ತಾರ. ಪ್ರತಿಯೊಂದು ಧರ್ಮದ ಶ್ಲೋಕಗಳೊಂದಿಗೆ ಇಲ್ಲಿರುವಂಥ ದುಷ್ಟ ಪಿಶಾಚಿಗಳ ಶಕ್ತಿ ಹೊರಗೆ ಓಡಿ ಹೋಗಲಿ, ಇಲ್ಲಿ ಎಲ್ಲರೂ ಸುಖ ಶಾಂತಿಯಂತೆ ಬಾಳುವ ಈ ಶ್ಲೋಕ ಮತ್ತು ಪಠಣಗಳಿಂದ ಇವತ್ತು ಭಾರತ ಸುಭದ್ರ ಐತಿ. ಶಕ್ತಿಯುತವಾಗಿ ಇವತ್ತು ಸರ್ವಜಾತಿ ಜನಾಂಗದವರೊಂದಿಗೆ ಕೂಡಿ ಬೆರೆತು ಬಾಳಿ ಸುಖ ಸಂತೋಷವನ್ನು ಹಂಚಿಕೊಳ್ಳುವಂಥ ದೇಶವೆಂದರೆ ಇವತ್ತು ಭಾರತ.
ಇಲ್ಲಿ ಎಲ್ಲ ಜಾತಿ ಜನಾಂಗದವ್ರು ಅದಾರ. ತಮ್ಮ ತಮ್ಮ ಜಾತಿ ಜನಾಂಗದವ್ರು ತಮ್ಮ ತಮ್ಮ ಅಂಗಡಿಗೆ ಹೋಗೋದಿಲ್ರಿ. ಆ ಜಾತಿಯವ್ರ ಕಡೆ ಅವ್ರು ಹೋಗ್ತಾರೆ, ಈ ಜಾತಿಯವ್ರ ಕಡೆ ಅವ್ರು ಹೋಗ್ತಾರೆ. ಎಷ್ಟು ಚಂದ ಸಂಗಮ ಐತಿ ನೋಡ್ರಿ ಇಲ್ಲಿ. ಇಂಥದೇ ವಿದೇಶದಲ್ಲಿ ಹೋದರೆ ಅವರದೇ ಧರ್ಮ, ಅವರದೇ ಜಾತಿ, ಅವರದೇ ಅಂಗಡಿಯಲ್ಲಿ ನಾವು ಪ್ರತಿಯೊಂದು ಖರೀದಿ ಮಾಡಬೇಕು. ಆದರೆ ಇದು ಭಾರತ ಒಂದು ಶಾಂತಿಯ ಒಂದು ತೋಟ ಐತಿ. ಅನೇಕ ಸಾವಿರಾರು ಹೂವು ಗಿಡಗಳ ಬೆಳೆದಂಥ ಎಲ್ಲ ಜಾತಿ ಧರ್ಮಗಳು ಹೂವುಗಳಂತೆ ಬದುಕಾಕತ್ತಾವ, ಎಲ್ಲರಿಗೂ ಸುವಾಸನೆ ಕೊಡಾಕತ್ತಾವ. ಆದರೆ ದುಷ್ಟ ಶಕ್ತಿಗಳ ಬಗ್ಗೆ ನಾವು ಎಚ್ಚರಿಕೆ ವಹಿಸಬೇಕು. ಯಾವುದೇ ಅಹಿತಕರ ಘಟನೆ ಮಾಡದಂತೆ ಕಾನೂನು ಸುವ್ಯವಸ್ಥೆ ಕಾಪಾಡಿಕೊಂಡು ಇವತ್ತು ರಾಮನಾಮ ಜಪನೆ ಮಾಡುತ್ತಾ ಇವತ್ತು ವಿಶ್ವಕ್ಕೆ ಶಾಂತಿ ಕೊಡಪ್ಪ, ಭಾರತಕ್ಕೆ ಭದ್ರ ಬುನಾದಿಯಾದಂಥ ಶ್ರೀರಾಮನ ಆಶೀರ್ವಾದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಇವತ್ತು ಪ್ರಮುಖ ಆಶೀರ್ವಾದ ನೀಡಲಿ ಇದೇ ಶ್ರೀರಾಮ ಅಂತ ಬೇಡ್ಕೊಳ್ಳೋಣಲ್ರಿ. ಭಾವನಾತ್ಮಕ ಸಂಬಂಧ, ಈ ರಕ್ತ ಸಂಬಂಧ, ಸಹೋದರತ್ವ, ಪ್ರೀತಿ, ವಿಶ್ವಾಸ, ವಾತ್ಸಲ್ಯ ಇದನ್ನು ಎಂದೂ ಮರೆಯಲಿಕ್ಕೆ ಸಾಧ್ಯವಿಲ್ಲ. ಬಹುಸಂಖ್ಯಾತ ಹಿಂದೂಗಳು ಇಂದು ಭವ್ಯ ರಾಮ ಮಂದಿರ ಇವತ್ತು ನಿರ್ಮಾಣ ಮಾಡಿದಾರ. ಅದನ್ನು ನಿರ್ಮಾಣ ಮಾಡುವ ಅಂತಿಮ ಘಟ್ಟದ ನಾಳೆ ಸಂತೋಷ ಸಡಗರದಿಂದ ಇವತ್ತು ಜಗತ್ತು ನೋಡುವಂಥ ಪರಿಸ್ಥಿತಿಯಾಗೈತಿ. ಎಲ್ಲರೂ ರಾಮನಾಮ ಜಪದೊಂದಿಗೆ ಎಲ್ಲರ ಆಶೀರ್ವಾದ, ಪ್ರೀತಿ, ಪ್ರಶಂಸೆಗೆ ಪಾತ್ರರಾಗ್ತೀರಿ ಅನ್ನೋದೇ ಇವತ್ತು ಖಡಕ್ ಜವಾರಿ ಕಾಕನ ವಿಶೇಷ ಸುದ್ದಿ. ಹಂಗಾದ್ರೆ ರಾಮನ ಭಕ್ತರು, ಪ್ರವಾದಿಗಳ ಭಕ್ತರು, ಯೇಸು ಕ್ರಿಸ್ತನ ಭಕ್ತರು, ಬುದ್ಧನ ಭಕ್ತರು, ಬಸವಣ್ಣನ ಭಕ್ತರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರರ ಭಕ್ತರು ಎಲ್ಲರೂ ಪ್ರಾರ್ಥನೆ ಮಾಡೋಣ ಎರಡು ನಿಮಿಷ. ಈ ರಾಮ ಮಂದಿರ ಸುರಳಿತವಾಗಿ, ಸರಳವಾಗಿ, ಸುಂದರವಾಗಿ ಆ ಕಾರ್ಯಕ್ರಮ ಯಶಸ್ವಿ ಆಗಲಿ ಅನ್ನೋದೆಂಬ ಪ್ರಾರ್ಥಿಸೋಣಲ್ರಿ. ಎಲ್ಲರೂ ಕೂಡಿ ಬಾಳಿದರೆ ಎಷ್ಟು ಚಂದ, ಕೂಡಿ ನಲಿದರೆ ಎಷ್ಟು ಚಂದ, ಕೂಡಿ ಕುಣಿದರೆ ಎಷ್ಟು ಚಂದ, ಕೂಡಿ ಊಟ ಮಾಡಿದರೆ ಎಷ್ಟು ಚಂದ, ಪ್ರತಿಯೊಂದು ಪದಾರ್ಥಗಳನ್ನು ನಾವು ಹಂಚಿಕೊಂಡು ತಿಂದರೆ ಎಷ್ಟು ಸುಖ ಶಾಂತಿಯ ನೆಮ್ಮದಿಯ ಸಂಕೇತವೇ ಇದೇ ಶ್ರೀರಾಮಚಂದ್ರನ ಮಂದಿರ. ಮತ್ತೊಂದು ಖಡಕ್ ಜವಾರಿ ಸುದ್ದಿಯಂಗ ಬರ್ತೇನೆ. ಸುದ್ದಿ ಬರೋಕ್ಕಿಂತ ಮುಂಚಿತ ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ನೀವು ಫಾಲೋ ಮಾಡ್ಕೋತ ಹೋಗ್ರಿ. ಮತ್ತೊಂದು ಸುದ್ದಿಯಂಗ ಬರ್ತಾನ ಜವಾರಿ ಖಡಕ ಕಾಕ. ನಮಸ್ಕಾರ.